It's time. It's time. It's time. It's time to shop. ನಮ್ಮ ಸಿಎಂಆರ್ ಶಾಪಿಂಗ್ ಮಾಲ್ನ ಲೇಟೆಸ್ಟ್ ಡಿಸೈನ್ಸ್, ಟ್ರೆಂಡಿ ಫ್ಯಾಷನ್ಸ್, ಅನೇಕ ವೆರೈಟಿಯ ಹೊಚ್ಚ ಹೊಸ ವಸ್ತ್ರಗಳೊಂದಿಗೆ ಈ ದಸರಾ ಫೆಸ್ಟಿವಲ್ ಅನ್ನು ಸೆಲೆಬ್ರೇಟ್ ಮಾಡೋಣ. ಸಿಎಂಆರ್ ಶಾಪಿಂಗ್ ಮಾಲ್ನ ಅದ್ಭುತವಾದ ಶುಭ ಆರಂಭ ಆಫರ್ಗಳು 1+1 combo offer up to 51% off ಮತ್ತು ಇನ್ನೂ ಅನೇಕ. ನಮ್ಮ ಶಾಪಿಂಗಿನ ಬೆಸ್ಟ್ ಡೆಸ್ಟಿನೇಷನ್ ರಾಯಚೂರಿನಲ್ಲಿ.
ಕಲಬುರಗಿ ಜಿಲ್ಲೆಯ ಶಹಾಬಾದ್ ತಾಲೂಕಿನ ಮುತ್ತಗ ಗ್ರಾಮದಲ್ಲಿ ನಿಜಶರಣ ಅಂಬಿಗರ ಚೌಡಯ್ಯ ಪ್ರತಿಮೆ ಭಗ್ನಗೊಳಿಸಿರುವ ಘಟನೆಯನ್ನು ಗಂಗಾಮತ ಸಮಾಜದ ರಾಯಚೂರು ಜಿಲ್ಲಾಧ್ಯಕ್ಷರಾದ ಕೆ ಶಾಂತಪ್ಪ ತೀವ್ರವಾಗಿ ಖಂಡಿಸಿದರು. ನಗರದ ಪತ್ರಿಕಾ ಭವನದಲ್ಲಿ ಮಾತನಾಡಿದ ಅವರು, ದುಷ್ಕರ್ಮಿಗಳನ್ನು ಅತಿ ಶೀಘ್ರ ಬಂಧಿಸುವಂತೆ ಆಗ್ರಹಿಸಿದರಲ್ಲದೆ ದೇಶಕ್ಕೆ ವಿಶ್ವಕ್ಕೆ ಒಳ್ಳೆಯ ಸಂದೇಶ ಸಾರಿದ ನಿಜಶರಣ ಅಂಬಿಗರ ಚೌಡಯ್ಯ ಅಪಮಾನ ಯಾವ ಧರ್ಮ ಸಮಾಜವೂ ಸಹಿಸುವುದಿಲ್ಲ. ಇಂತಹ ದುಷ್ಕರ್ಮಿಗಳಿಗೆ ಯಾವುದೇ ಜಾತಿ ಧರ್ಮ ಇರುವುದಿಲ್ಲ. ಇಂಥವರನ್ನು ಬಂಧಿಸಿ ಸೆರೆಮನೆಗೆ ತಳ್ಳಬೇಕು ಎಂದು ಅವರು ಒತ್ತಾಯ ಮಾಡಿದರು. ಈ ಘಟನೆ ಖಂಡಿಸಿ ಜಿಲ್ಲೆಯ ವಿವಿಧ ತಾಲೂಕು ಕೇಂದ್ರ ಹಳ್ಳಿಗಳಲ್ಲಿ ಪ್ರತಿರೋಧ ವ್ಯಕ್ತವಾಗುತ್ತಿದೆ. ಮೂರ್ತಿ ಭಗ್ನಗೊಳಿಸಿದವರನ್ನು ಕೂಡಲೇ ಬಂಧಿಸದಿದ್ದರೆ ಜಿಲ್ಲಾ ಮಟ್ಟದಲ್ಲಿಯೂ ಘಟನೆ ಖಂಡಿಸಿ ಪ್ರತಿಭಟನೆ ಮಾಡಲಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. ಶರಣರ ಕಾಲದ ಚಳುವಳಿಯಲ್ಲಿ ಸಮಾಜದಲ್ಲಿರುವ ಮೌಢ್ಯಾಚರಣೆ ಮತ್ತು ಮೂಢನಂಬಿಕೆಗಳ ವಿರುದ್ಧ ತಮ್ಮ ವಚನಗಳ ಮುಖಾಂತರ ಜನರನ್ನು ಜಾಗೃತಿಗೊಳಿಸಿದ ಮಹಾನ್ ಕ್ರಾಂತಿಕಾರನ ಪ್ರತಿಮೆಯನ್ನು ವಿರೂಪಗೊಳಿಸಿರುವುದು ಶರಣರ ಸಂತತಿಗೆ ಮಾಡಿದ ಅಪಮಾನವಾಗಿದೆ ಎಂದು ಟೀಕಿಸಿದರು. ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕವಾಗಿ ಹಿಂದುಳಿದಿರುವ ಗಂಗಾಮತ ಸಮಾಜದ ಏಕತೆ ಕದಡುವ ಕೃತ್ಯ ಇದಾಗಿದೆ. ಒಗ್ಗಟ್ಟಿನಿಂದ ರಾಜ್ಯಾದ್ಯಂತ ಸಮಾಜ ಹೋರಾಡಬೇಕಾದ ಕಾಲ ಬಂದಿದೆ. ಭವಿಷ್ಯದಲ್ಲಿ ಇಂತಹ ಘಟನೆಗಳು ಮರುಕಳಿಸದಂತೆ ಕ್ರಮ ಜರುಗಿಸಲು ಆಗ್ರಹಿಸಿದರು.
ಚಿತ್ತಾಪುರ್ ಮತಕ್ಷೇತ್ರದಲ್ಲಿ ಶಹಾಬಾದ್ ತಾಲೂಕು ನಿಜಶರಣ ಅಂಬಿಗರ ಚೌಡಯ್ಯ ಮೂರ್ತಿ ಧ್ವಂಸಗೊಳಿಸಿದ ಒಂದು ಹಿನ್ನೆಲೆಯಲ್ಲಿ ಇವತ್ತು ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಂಡಿದ್ದೇವೆ. ದುಷ್ಕರ್ಮಿಗಳು ನಿಜಶರಣ ಅಂಬಿಗರ ಚೌಡಯ್ಯರವರು ಬಸವಾದ ಶರಣರ ಒಂದು ಅನುಯಾಯಿಗಳು ಆ ಸಂದರ್ಭದಲ್ಲಿ 12ನೇ ಶತಮಾನದಿಂದ ಜೊತೆಗೆ ಇರುವಂಥವರು. ಅವರ ಒಂದು ಮೂರ್ತಿಯನ್ನು ಅಲ್ಲಿನ ಕಿಡಿಗೇಡಿಗಳು, ದುಷ್ಕರ್ಮಿಗಳು ಕೈ, ಕಾಲು ಮತ್ತು ಮುಖಕ್ಕೆ ಕೆಸರು ಕೂಡ ಎರಚಿದ್ದಾರೆ. ಈಗಾಗಲೇ ರಾಜ್ಯದಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ ಕೂಡ ಅದರ ವಿರುದ್ಧ ಪ್ರತಿಭಟನೆಗಳು ನಡ್ತಾ ಇದ್ದಾವೆ. ಯಾರು ಆ ಕೃತ್ಯ ಎಸಗಿದ್ದಾರೆ ಅವರನ್ನು ಶೀಘ್ರವಾಗಿ ಬಂಧಿಸಿ ಸೂಕ್ತವಾದಂಥ ಕಾನೂನು ಕ್ರಮ ಜರುಗಿಸಬೇಕು ಹಾಗೆ ಅಂತೇಳಿ ನಾವು ಜಿಲ್ಲಾ ಗಂಗಾಮತ ಸಮಾಜದಿಂದ ನಾವು ಸರ್ಕಾರಕ್ಕೆ ಮತ್ತು ಅಲ್ಲಿನ ಆಡಳಿತ ಅಧಿಕಾರಿಗಳಿಗೆ, ಗೃಹ ಇಲಾಖೆಗೆ ನಾವು ಮನವಿ ಮಾಡಿಕೊಳ್ತಾ ಇದ್ದೇವೆ. ಆ ಒಂದು ಹಿನ್ನೆಲೆಯಲ್ಲಿ ರಾಯಚೂರು ಜಿಲ್ಲೆಯಲ್ಲಿ ಎಲ್ಲ ತಾಲೂಕುಗಳಲ್ಲಿ ದೇವದುರ್ಗ, ಲಿಂಗಸೂರು, ಮಸ್ಕಿ, ಸಿಂಧನೂರು, ಮಾನ್ವಿ, ಈಗಾಗಲೇ ಮೊನ್ನೆ ದೇವದುರ್ಗ ಆಗಿದೆ, ಲಿಂಗಸೂರು ನಿನ್ನೆ ಆಗಿದೆ, ಇವತ್ತು ಮಸ್ಕಿ ಮತ್ತು ಮಾನ್ವಿ, ನಾಳೆ ಸಿಂಧನೂರು, ಹೀಗೆ ಅನೇಕ ಹೋರಾಟಗಳು ನಡೀತಾ ಇದ್ದಾವೆ. ಅವ್ರನ್ನ ಶೀಘ್ರವಾಗಿ ಕಂಡುಹಿಡಿದು ಬಂಧಿಸಬೇಕು ಮತ್ತು ಅವ್ರ ಮೇಲೆ ಕಾನೂನು ಕ್ರಮ ಜರುಗಿಸಬೇಕು ಅಂತೇಳಿ ಆ ಮೂಲಕ ಇಡೀ ರಾಜ್ಯದಲ್ಲಿ ನಾವೊಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ನಿನ್ನೆ ಕೂಡ ನಮ್ಮ ಸಮುದಾಯದ ವಕೀಲ ಬಂಧುಗಳು ಕೂಡ ಅವರು ಕೂಡ ಒಂದು ಪ್ರತಿಭಟನೆ ಮಾಡಿದ್ದಾರೆ. ಜಿಲ್ಲಾ ಸಮಿತಿ ವತಿಯಿಂದ ನಾವು ಆಗ್ರಹ ಮಾಡ್ತಾ ಇದ್ದೇವೆ, ಅವರನ್ನು ಬಂಧಿಸದೇ ಇದ್ದರೆ ಇಡೀ ಜಿಲ್ಲಾ ಕೇಂದ್ರದಲ್ಲಿ ಅತ್ಯಂತ ದೊಡ್ಡ ಮಟ್ಟದಲ್ಲಿ ನಾವು ಪ್ರತಿಭಟನೆ ಮಾಡಬೇಕಾಗ್ತದೆ, ಉಗ್ರವಾಗಿ ಖಂಡಿಸಬೇಕಾಗ್ತದೆ. ಹಾಗೆಂತೇಳಿ ನಾನು ತಮ್ಮ ಮುಖಾಂತರ ಸಂದೇಶ ಕೊಡ್ತಾ ಇದ್ದೀನಿ. ಇದರ ಜೊತೆಗೆ ಏನು ಸಮೀಕ್ಷೆ ಈಗಾಗಲೇ ನಡೆದಿದೆ, ಇನ್ನೂ ಒಂದು 3-4 ದಿವಸ, 3 ದಿವಸ ಇದೆ. ಯಾರು ಈ ಸಮೀಕ್ಷೆಯಲ್ಲಿ ಭಾಗವಹಿಸಿಲ್ಲ ಅಥವಾ ಸಮೀಕ್ಷೆ ಮಾಡುವಂಥ ಅಧಿಕಾರಿಗಳು ಯಾರ ಮನೆಗೆ ಇನ್ನೂ ತಲುಪಿಲ್ಲ ಅಂಥವ್ರು ಕೂಡ ಶೀಘ್ರವಾಗಿ ಈ ಸಮೀಕ್ಷೆಯಲ್ಲಿ ಜಾತಿ ಗಣತಿ ಸಮೀಕ್ಷೆಯಲ್ಲಿ ಕೂಡ ಭಾಗವಹಿಸಬೇಕಂತ ಈ ಮೂಲಕ ಕೂಡ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ಈಗ ಯಾವ ಮಾಡ್ತಾರೆ?
ಈಗ ಇನ್ನು 3 ದಿವಸ, ಒಂದೊಂದು ದಿವಸ ಒಂದೊಂದು ತಾಲೂಕದಲ್ಲಿ ಮಾಡ್ತಾರೆ.
ಡೇಟ್ ದಿನ ಅದೇನು?
ಹೇಳ್ತೀನಿ, ಅವರೆಲ್ಲ ಸಭೆ ಕರೆದು ಜಿಲ್ಲೆ ಕೇಂದ್ರದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಮಾಡಬೇಕಂತ ಹೇಳಿ ಅನ್ಕೊಳ್ತೀವಿ. ಈಗ 3 ತಾಲೂಕ, 2 ತಾಲೂಕು ಮುಗಿದಿದ್ದು, ಇವತ್ತು ಮಸ್ಕಿ, ಮಾನ್ವಿ, ಸಿಂಧನೂರು ಒಂದೊಂದು ದಿವಸ ಒಬ್ಬೊಬ್ರು ಮಾಡ್ತಾ ಇದ್ದಾರೆ. ಇದು ಮುಗಿದ ನಂತರ ರಾಯಚೂರು ತಾಲೂಕಿನಲ್ಲಿ ಸೇರಿ ಅವರೆಲ್ಲರೂ ಒಟ್ಟಿಗೆ ಸೇರಿಸ್ಕೊಂಡು ದೊಡ್ಡ ಪ್ರಮಾಣದಲ್ಲಿ ಮಾಡಬೇಕಂತೇಳಿ ತೀರ್ಮಾನ ಮಾಡ್ತಾ ಇದ್ದೀವಿ.
ಈ ಪತ್ರಿಕಾಗೋಷ್ಠಿಯಲ್ಲಿ ಕಡಗೋಳ್ ಆಂಜನೇಯ, ಕಲ್ಮಲ್ ಶರಣಪ್ಪ, ಜಿಂದಪ್ಪ, ಕಡಗೋಳ್ ಶರಣಪ್ಪ, ಇ ಶಿವರಾಮ್, ಜಂಬಣ್ಣ ನೀಲಗಲ್, ಪ್ರಕಾಶ್, ಹನುಮಂತು ಉಪಸ್ಥಿತರಿದ್ದರು.